ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನು ಹೇಳಲಿ ನೀನ ಇಲ್ಲ. ತಲಿಯಾಗ ನಿನ್ನ ಬಿಟ್ಟರ ಬ್ಯಾರೇ ಇಲ್ಲ. ಬ್ಯಾಸರಾಗಿ ಹೋಗಿ ನೀ ಮನಿ ಮಂದಿಗೆಲ್ಲ ನಿನ್ನ ಮರತ ಬದಕಾಕ ಯಾಕ ಮನಸ ಕೇಳುವುದಿಲ್ಲ.
ಹನ್ನೆರಡು
ರಾತ ರಾತ್ರ್ಯಾಗ ಹೋಗಿದ್ನ್ಯ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ಇನ್ನ ಇಲ್ಲ.
ಗೆಳತಿನ ಕರೆಯಲಾಕ ಬಂದಿದಿ ಮದ್ದಿನದಾಗ, ಇದ್ನ್ಯ ನಾನು ಹೊಲದಾಗ. ಹಾದಿಗೆ ಬರುವುದರೊಳಗ ಹಾದಿಯಾಗಿಂದಾಗ ಭೆಟ್ಟಿಯಾಗಲಿಲ್ಲ ನನಗ. ನಿನ್ನ ಮದುವಿಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ ಕೊಟ್ಟವಂಗ್ಯಾಕ ಹೇಳಲಿಲ್ಲ. ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಡಿತಿದ್ನ್ಯ ವಿಷದ ಹಾಲ. ಬಿದ್ದರೂನು ಉರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ. ರಾತ ರಾತ್ರ್ಯಾಗ ಹೋಗಿದ್ನ್ಯ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ಧನ್ಯವಾದಗಳು.